Hello guys, this is Kalpana Reddy. Welcome back my YouTube channel. ಇವತ್ತು ನಿಮ್ಮೆಲ್ಲರಿಗೂ ಒಂದು ಹೆಲ್ದಿಯಾಗಿರೋ ರೆಸಿಪಿನ ತೋರಿಸ್ಕೊಡ್ತೀನಿ. ಹಾಗೆಯೇ ಯಾವ ಥರ ಮಾಡೋದು ಏನು ಅನ್ನೋದು. ಆದರೆ ಅದಕ್ಕಿಂತ ಮುಂಚೆ ಸ್ವಲ್ಪ ಡ್ರೈ ಗೋಬಿ ಇತ್ತು, ನಮ್ಮ ಮನೆಯವ್ರು ತಂದಿದ್ರು. ಅದಕ್ಕೋಸ್ಕರ ಟೀ ಚೆನ್ನಾಗಿರುತ್ತೆ ಅಂತ ಹೇಳಿ ಈವ್ನಿಂಗ್ ಸ್ನ್ಯಾಕ್ಸ್ ಆಗುತ್ತೆ ಅಂತ ಟೀ ಕುಡಿತಾ ಇದ್ದೀನಿ. ಸೊ ಇದನ್ನು ಮುಗಿಸ್ಕೊಂಡು ಆಮೇಲೆ ನಾವು ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದು ಬಂದುಬಿಟ್ಟು ನೋಡಿ, ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಬಂದುಬಿಟ್ಟು ಬಾಳೆ ಒಡಕ ಸೊಪ್ಪು ಅಂತ ಕರಿತೀವಿ ನಾವು. ನಮ್ಮ ಹಳ್ಳಿಯಲ್ಲಿ ಸಾಮಾನ್ಯವಾಗಿ ಎಲ್ಲ ಕಡೆ ಬೆಳೆಯುತ್ತೆ, ರೋಡ್ ಸೈಡೂ ಸಹ ಬೆಳೆದಿರುತ್ತೆ. ಬಟ್ ಇದು ತೋಟದಲ್ಲಿ ಬೆಳೆದಿರೋದು. ಬರೀ ಮೆಡಿಸಿನ್ ಹಾಕಿರೋ ಸೊಪ್ಪು ಅದು ಇದು ತಿನ್ನೋದಕ್ಕಿಂತ ಇದು ನ್ಯಾಚುರಲ್ ಆಗಿ ಬೆಳೆದಿರುತ್ತೆ. ಇದಕ್ಕೆ ಯಾವುದು ಮೆಡಿಸಿನ್ ಹಾಕಿರೋದಿಲ್ಲ, ಹೆಲ್ದಿಗೆ ಒಳ್ಳೆಯದು ಅಲ್ವಾ. ಅದಕ್ಕೋಸ್ಕರ ಈ ರೆಸಿಪಿನ ಮಾಡ್ತಾ ಇದ್ದೀನಿ. ಟೇಸ್ಟ್ ವೈಸ್ ಸಖತ್ತಾಗಿರುತ್ತೆ. ಇದನ್ನು ಪಪ್ಪಿಗೂ ಸಹ ಯೂಸ್ ಮಾಡ್ಕೋತಾರೆ ಈ ಸೊಪ್ಪನ್ನು. ಸ್ವಲ್ಪ ಆಯಿಲ್ ಹಾಕ್ಕೋಬೇಕು, ಒಂದು ಬಟ್ಲ ಇಟ್ಕೊಂಡು. ಆಯಿಲ್ ಸ್ವಲ್ಪ ಹೀಟಾಗಿದ್ದ ತಕ್ಷಣ ಇಲ್ಲಿ ಸಾಸಿವೆ ಕಾಳನ್ನ ಹಾಕ್ಕೊತೀನಿ. ಸಾಸಿವೆ ಕಾಳು ಸ್ವಲ್ಪ ಆಯಿಲ್ ಹೀಟಾದಾಗ ಹಾಕ್ಕೊಳ್ಳಿ, ಹಾಗಾದರೆ ಚೆನ್ನಾಗಿ ಸಿಡಿಯುತ್ತೆ. ಇದಾಗಿದ ನಂತರ ಸ್ವಲ್ಪ ಕರಿಬೇವು ಹಾಕ್ಕೋಬೇಕು. ಬಟ್ ಮನೇಲಿ ಕರಿಬೇವು ಇರಲಿಲ್ಲ, ಹಸಿ ಕರಿಬೇವು ಒಣಗಿರೋದಿತ್ತು. ಬಟ್ ಅದೇನು ಫ್ಲೇವರ್ ಅಷ್ಟಾಗಿ ಇರೋದಿಲ್ಲ, ಅದಕ್ಕೆ ನಾನು ಹಾಕಿಲ್ಲ ಅಷ್ಟೇ. ನೀವು ಕರಿಬೇವನ್ನ ಹಾಕ್ಕೊಳ್ಳಿ, ನಾನಿಲ್ಲಿ ಇಲ್ಲದೆ ಕಾ ಇಲ್ಲದೆ ಇರೋ ಕಾರಣದಿಂದ ತೆಗ್ದಾಕಿದ್ದೀನಿ. ಇದಾಗಿದ ನಂತರ ಸ್ವಲ್ಪ ಬೆಳ್ಳುಳ್ಳಿನ ಸುಲ್ಕೊಂಡ್ಬಿಟ್ಟು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಂತರ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ದೊಡ್ಡ ಸೈಜಿಂದು ಒಂದು ಈರುಳ್ಳಿನ ತೊಗೊಂಡು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಇದ್ದರೆ ಇದೂ ಸಹ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೋಸ್ಕರ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಡ ಈರುಳ್ಳಿ ಅಷ್ಟಿಷ್ಟ ಆಗೋದಿಲ್ಲ ಅಂದರೆ ಸ್ವಲ್ಪ ಕಡಿಮೆನೂ ಹಾಕ್ಕೋಬೋದು. ಆ್ಯಂಡ್ ಬಸಳೆ ಸೊಪ್ಪು, ಸಾರಿ ಬಾಳೆ ಬಡ್ಕ ಸೊಪ್ಪು ಅಷ್ಟೇ ಅಲ್ಲ ಇದಕ್ಕೆ ಹಾಕೋದು, ಬೇರೆ ಕಿರುಕ್ಸಾಲೆ ಸೊಪ್ಪಲ್ಲೂ ಸಹ ಮಾಡ್ಕೋಬೋದು. ಈಗ ಸಿಟಿಯಲ್ಲೆಲ್ಲ ಬಾಳೆ ಬಡ್ಕ ಸೊಪ್ಪು ಅದೆಲ್ಲ ಸಿಗೋದಿಲ್ಲ ಅಲ್ವಾ, ಕಿರುಕ್ಸಾಲೆ ಸೊಪ್ಪು ಅದು ಇದು ಆದರೆ ಸಾಮಾನ್ಯವಾಗಿ ಮಾರ್ಕೆಟಲ್ಲಿ ಸಿಕ್ಕೇ ಸಿಗುತ್ತೆ. ಅದನ್ನು ತಗೊಂಡು ಸಹ ನೀವು ಮಾಡ್ಕೋಬೋದು. ಇದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಮಾತ್ರ. ನೋಡಿ, ಇದನ್ನು ತೊಳ್ಕೊಂಡ್ಬಿಟ್ಟು ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಗೋಲ್ಡನ್ ಬ್ರೌನ್ ಕಲರ್ಗೆ ಬಂದಿದ್ದ ತಕ್ಷಣ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ತುಂಬ ಅಂದರೆ ತುಂಬ ಈಸಿಯಾಗಿ ಆಗೋಗುತ್ತೆ. ಒಂದು ಫೈವ್ ಮಿನಿಟ್ಸೂ ಹಿಡ್ಸೋದಿಲ್ಲ ಈ ರೆಸಿಪಿಗೆ ಮಾತ್ರ. ಆದಷ್ಟು ಬೇಗ ಅಂದರೆ ಬೇಗ ಆಗೋಗ್ಬಿಡುತ್ತೆ, ಒಂದು ಮೂರು ನಿಮಿಷ ಅಷ್ಟೇ. ಏನು ತರಕಾರಿ ಕಟ್ ಮಾಡ್ಕೊಳ್ಳೋದೊಂದೇ ಇರೋದು. ನಂತರ ಈ ಥರ ಸ್ವಲ್ಪ ಒಂದೆರಡು ಮಿಕ್ಸ್ ಮಾಡ್ಕೊಳ್ಳಿ. ಇದಾಗಿದ ನಂತರ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ ರುಚಿಗೆ ತಕ್ಕಷ್ಟು. ಸ್ವಲ್ಪ ಆದಷ್ಟು ಉಪ್ಪನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಸ್ಯಾಲ್ಟೇಜ್ ಬಂದರೆ ಮತ್ತೆ ಹಾಕ್ಕೋಬೋದು. ಉಪ್ಪನ್ನು ಹಾಕ್ಕೊಂಡಿದ ನಂತರ ಮಿಕ್ಸ್ ಮಾಡಿ ಸ್ವಲ್ಪ ಅದನ್ನು ಫ್ರೈ ಮಾಡ್ತೀನಿ. ಅದಾಗಿದ ನಂತರ ಹಾಗೆಯೇ ಸ್ವಲ್ಪ ಅರ್ಶಿಣದ ಪುಡಿನ ಹಾಕ್ಕೋತೀನಿ. ಅರ್ಶಿಣದ ಪುಡಿನೂ ಇದಕ್ಕೆ ಒಳ್ಳೆ ಒಂದು ಫ್ಲೇವರ್ ಕೊಡುತ್ತೆ, ಅದಕ್ಕೋಸ್ಕರ ಹಾಕ್ಕೊಳ್ತೀನಿ. ಆ್ಯಂಡ್ ಹೆಲ್ತಿಗೂ ಒಳ್ಳೆಯದು, ಆ್ಯಂಟಿಬಯೋಟಿಕ್ ಅಲ್ವಾ ಅರಿಶಿನ. ಇದಾಗಿದ ನಂತರ ಸ್ವಲ್ಪ ಸಾಂಬಾರದ ಪುಡಿ ಹಾಕ್ಕೋತೀನಿ. ಸಾಂಬಾರು ಪುಡಿ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಅದೊಂಥರ ಚೆನ್ನಾಗಿರೋದಿಲ್ಲ. ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ, ಆ ಒಂದೂವರೆ ಸ್ಪೂನೂ ಇಲ್ಲ, ಎರಡು ಸಲ ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು.
ಇದು ಮನೆಯಲ್ಲೇ ಮಾಡ್ಕೊಂಡಿರೋವಂಥ ಸಾಂಬಾರು ಪುಡಿ. ಅದನ್ನು ಹಾಕ್ಕೊಂಡ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕುದ್ದಿದ ನಂತರ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಯಾಕೆ ಅಂದರೆ ಅದು ಕ್ಲೀನಾಗಿ ಎಲ್ಲ ಮಿಕ್ಸ್ ಆಗಬೇಕು. ಇಲ್ಲ ನೀವು ನೀರು ಹಾಕಲಿಲ್ಲ, ಹಾಲು ಜಾಸ್ತಿ ಇದೆ ಅಂತ ಹೇಳಿದ್ರೆ ಹಾಲನ್ನೇ ನೀವು ಹಾಕ್ಬಿಡ್ಬೋದು ಡೈರೆಕ್ಟಾಗಿ. ನಾನು ಸ್ವಲ್ಪ ಹಾಲು ಕಡಿಮೆ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಆಮೇಲೆ ನಾನು ಹಾಲು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಒಂದು ಗ್ಲಾಸಷ್ಟು ಹಾಲು ಹಾಕಿದ್ದೀನಿ. ಅಂದರೆ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ಎಷ್ಟು ಬೇಕಾಗುತ್ತೆ ಅಂತ. ನೋಡ್ತಿದ್ದೀರಲ್ಲ ಇಲ್ಲಿ, ಜಾಸ್ತಿ ಆದ್ರೂ ನಡೆಯುತ್ತೆ, ಅದು ಕುದೀತಾ ಕುದೀತಾ ಕಡಿಮೆ ಆಗುತ್ತೆ. ಸೊ ಇಲ್ಲಿ ಹಾಲು ಹಾಕ್ಬಿಟ್ಟು ನಂತರ ಇದನ್ನು ಕುದಿಯೋದಕ್ಕೆ ಬಿಟ್ಬಿಡ್ತೀನಿ ಅಷ್ಟೇ. ಇದಕ್ಕೆ ಮತ್ತೆ ಏನು ಎಕ್ಸ್ಟ್ರಾ ಆ್ಯಡ್ ಮಾಡೋದಿಲ್ಲ, ಏನೂ ಇಲ್ಲ. ಇಷ್ಟೇ, ವೆರಿ ವೆರಿ ಸಿಂಪಲ್, ತುಂಬ ಸಿಂಪಲ್ಲು. ಇದಿಲ್ಲಿ ಕುದೀತಾ ಇದೆ ನೋಡಿ, ಈ ಥರ ಕುದಿ ಬರಬೇಕು ಚೆನ್ನಾಗಿ. ಅದು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ಬರುತ್ತೆ. ನೋಡ್ತಿದ್ದೀರಲ್ಲ ಇಲ್ಲಿ, ಈ ಥರ ಈ ಥರ ಆದರೆ ಇದು ತುಂಬ ಚೆನ್ನಾಗಿರುತ್ತೆ. ಇನ್ನು ಕೆಲವರು ಸ್ವಲ್ಪ ನೀರು ಇಷ್ಟ ಆಗೋದಿಲ್ಲ ಅಂದರೆ ಒಂದು ಸ್ಪೂನ್ ಎರಡು ಸ್ಪೂನ್ ರೈಸ್ ಮಿಕ್ಸ್ ಮಾಡ್ಕೊಳ್ತಾರೆ, ಹಾಗಾದರೆ ಸ್ವಲ್ಪ ಗಟ್ಟಿ ಬರುತ್ತೆ ಅಂತ. ನಾನು ಇದಕ್ಕೆ ಏನು ಮಿಕ್ಸ್ ಮಾಡಿಲ್ಲ, ಸ್ವಲ್ಪ ಜಾಸ್ತಿ ಕುದಿಸಿದ್ರೆ ಈ ಕನ್ಸಿಸ್ಟೆನ್ಸಿ ಬರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಮುದ್ದೆ ತುಂಬ ಚೆನ್ನಾಗಿರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ, ಬಟ್ ಮುದ್ದೆಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮುದ್ದೆನ ಮಾಡಿಕೊಂಡು ಈಗ ಸ್ವಲ್ಪ ಏನು ಮಾಡ್ಕೊಂಡಿದ್ವಲ್ವ ನಾವು, ಆ ಸಾಂಬಾರನ್ನ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಹಳ್ಳಿಯಲ್ಲಿ ಇದೇ ಥರ ತುಂಬ ತರಹದ್ದು ವೆರೈಟೀಸ್ ಸಾಂಬಾರಿರುತ್ತೆ, ರೆಸಿಪಿ ಇರುತ್ತೆ. ಬಟ್ ಸಿಟಿಯಲ್ಲಿ ಯಾರಿಗೂ ಗೊತ್ತಿರೋದಿಲ್ಲ. ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಒಂದು ಇಂಟೆನ್ಷನ್ನಿಂದ, ಹಾಗೆಯೇ ಹೆಲ್ದಿಯಾಗಿರೋ ಇಂಟ್ ಇರೋದ್ರಿಂದ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you, thank you for watching.